ಶಾಲಾ ಮಕ್ಕಳು ಅಂದ್ರೆ ಫಿಟ್ ಆಗಿರ್ತಾರೆ, ಆಟ ಓಟ ಅಂತ ನೀಳಕಾಯವಾಗಿರ್ತಾರೆ. ಆದ್ರೆ ಈಗ ಮಕ್ಕಳು ಮತ್ತು ಯುವಕರಲ್ಲಿ ಬೊಜ್ಜು ಹೆಚ್ಚಾಗಿದೆ. ಈ ಬಗ್ಗೆ ಆತಂಕಕಾರಿ ಮಾಹಿತಿ ಬಹಿರಂಗವಾಗಿದೆ. ಶಾಲಾ ಮಕ್ಕಳಲ್ಲಿ ಹೆಚ್ಚಿದ ಅತಿಯಾದ ಬೊಜ್ಜು, ಬಿಸಿಯೂಟದ ಅಡುಗೆ ಎಣ್ಣೆಗೆ ಶಿಕ್ಷಣ ಇಲಾಖೆ ಕತ್ತರಿ. ಮಕ್ಕಳಿಗೆ ಕಂಡಿದ್ದೆಲ್ಲ ಕೈಲಾಸ, ನೋಡಿದ್ದೆಲ್ಲ ಬೇಕು ಬೇಕು ಅಂತಾರೆ, ಹೊಟ್ಟೆ ಬಿರಿಯೋ ಹಾಗೆ ತಿಂದು ಬಿಡ್ತಾರೆ. ಇದ್ರ ಪರಿಣಾಮ ಇತ್ತೀಚೆಗೆ ಶಾಲಾ ಮಕ್ಕಳಲ್ಲಿ ಬೊಜ್ಜು ಮತ್ತು ಮಧುಮೇಹ ಹೆಚ್ಚಾಗ್ತಿದ್ಯಂತೆ. ಲ್ಯಾನ್ಸೆಟ್ ತನ್ನ ಜರ್ನಲ್ನಲ್ಲಿ ಭಾರತೀಯರ ಸ್ಥೂಲಕಾಯದ ಬಗ್ಗೆ ಆತಂಕಕಾರಿ ವರದಿಯೊಂದನ್ನ ನೀಡಿದೆ. ಯುವಜನತೆ Junk Food ಅನ್ನ ಹೆಚ್ಚಾಗಿ ಸೇವಿಸುತ್ತಿದ್ದಾರೆ. ಹೀಗಾಗಿ ಸ್ಥೂಲಕಾಯ ಮತ್ತು ಬೊಜ್ಜಿನಿಂದ ಬಳಲುವವರ ಸಂಖ್ಯೆ 44 ಕೋಟಿಗೆ ಏರಿದೆಯಂತೆ. ಇನ್ನು ಬೊಜ್ಜಿನಿಂದ ಏನೆಲ್ಲ ಸಮಸ್ಯೆಗಳು ಎದುರಾಗಿವೆ ಅಂತ ನೋಡುವುದಾದ್ರೆ, 16 ವರ್ಷಕ್ಕಿಂತ ಕಿರಿಯ ಮಕ್ಕಳಲ್ಲೇ ಈ ಬೊಜ್ಜು ಹೆಚ್ಚಾಗ್ತಿದ್ದು, ಬಾಲ್ಯದ ಈ ಬೊಜ್ಜು ಮಕ್ಕಳ ಟೈಪ್ 2 ಡಯಾಬಿಟಿಸ್, ಅಧಿಕ ಕೊಲೆಸ್ಟ್ರಾಲ್, ಅಧಿಕ ರಕ್ತದೊತ್ತಡ, ಅಸ್ಥಿಸಂಧಿವಾತ, ಹೃದಯ ಕಾಯಿಲೆ, ಪಾರ್ಶ್ವವಾಯು, ಪಿತ್ತಕೋಶದ ಕಾಯಿಲೆ, ಉಸಿರಾಟದ ತೊಂದರೆ ಸೇರಿದಂತೆ ಕ್ಯಾನ್ಸರ್ ಕೂಡ ಕಾಡಬಹುದಂತೆ.
ಫಾಸ್ಟ್ ಫುಡ್ಗಳನ್ನೆಲ್ಲ ಕನ್ಸ್ಯೂಮ್ ಮಾಡ್ತಾ ಇದ್ದಾರೆ. ಫಿಸಿಕಲ್ ಆಕ್ಟಿವಿಟಿ ಕಡಿಮೆ ಆಗಿದೆ ಜನರಲ್ಲಿ. ಆಹಾರದಲ್ಲಿ ಮಿತಿಯಾಗಿರಬೇಕು. ಇದು ಬೊಜ್ಜು ದೇಹ ಚಿಕ್ಕ ವಯಸ್ಸಿನಲ್ಲೇ ಬಂದರೆ ಅಂಥವರಲ್ಲಿ ಹೃದಯಾಘಾತ ಮುಂದೆ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ.
ಶಾಲಾ ಮಕ್ಕಳಲ್ಲಿ ಬೊಜ್ಜು ಹೆಚ್ಚಾಗ್ತಿದ್ದಂತೆಯೇ ಬಿಸಿಯೂಟದಲ್ಲಿ ಅಡುಗೆ ಎಣ್ಣೆ ಬಳಕೆಗೆ ಶಾಲಾ ಶಿಕ್ಷಣ ಇಲಾಖೆ ಬ್ರೇಕ್ ಹಾಕಿ ಸುತ್ತೋಲೆ ಹೊರಡಿಸಿದೆ. ಇನ್ನು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಮಾತ್ರ ಮಕ್ಕಳಿಗೆ ಹೊರಾಂಗಣ ಕ್ರೀಡೆಗಳನ್ನ ಹೆಚ್ಚಿಸುವಂತೆ ಮನವಿ ಮಾಡ್ತೀವಿ ಅಂತಿದ್ದಾರೆ.
ಫೀಲ್ಡ್ ಇಲ್ಲದೆ ಇರೋದ್ರಿಂದ ಪಠ್ಯೇತರ ಆಕ್ಟಿವಿಟೀಸನ್ನು ಶಾಲೆಗಳಲ್ಲಿ ನಡೆಸ್ತಾ ಇಲ್ಲ. ಸೊ ಪಠ್ಯೇತರ ಚಟುವಟಿಕೆಗೆ ಜಾಸ್ತಿ ಒತ್ತನ್ನು ಕೊಟ್ಟರೆ ಮಕ್ಕಳು ಆಟ ಆಡೋದ್ರಿಂದ ಅವರಲ್ಲಿ ಒಂದು ರೆಸಿಸ್ಟೆನ್ಸ್ ಡೆವಲಪ್ ಆಗುತ್ತೆ ಮತ್ತು ಸ್ಟಾಮಿನಾನು ಕೂಡ ಡೆವಲಪ್ ಆಗುತ್ತೆ.
ಪೋಷಕರು ಎಷ್ಟೇ ಕಷ್ಟಪಟ್ಟರೂ ಇಂದಿನ ಮಕ್ಕಳು ಕರಿದ, ಸಂಸ್ಕರಿತ ಮತ್ತು ಸಕ್ಕರೆ ಭರಿತ ಆಹಾರಗಳನ್ನೇ ಇಷ್ಟಪಡ್ತಿದ್ದಾರೆ. ಇನ್ನಾದ್ರೂ ಪೋಷಕರು ಮತ್ತು ಮಕ್ಕಳು ಎಚ್ಚೆತ್ಕೊಂಡು ಆರೋಗ್ಯದ ಕಡೆ ಗಮನ ಹರಿಸಬೇಕಿದೆ. ವಿನಯ್ ಕುಮಾರ್ ಕಾಶಪ್ಪನವರ್, TV9, Bengaluru.